ನಾನು ಎರಡು ಲೆಟರ್ ಕೊಟ್ಟಿದ್ದೀನಿ, ಅವ್ರು ರೆಸ್ಪಾನ್ಸೇ ಕೂಡ ಅಂದ್ರೆ ಏನು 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 ಆಮೇಲೆ ನಮ್ಗೆ ಗೊತ್ತಿಲ್ಲ, ಏನು ಚಾಲು ಮಾಡಿಬಿಡ್ತೀರಿಲ್ಲ.
ಸರ್, ಚಾಲು ಫಿಸಿಕಲ್.
ಹಾಂ, ಏನೇ ಇಲ್ಲ, ಬಟ್ ನಮ್ಮ ಗಮನಕ್ಕೆ ತರಬೇಕು ಬೇಡ. ಎಡಬ್ಲ್ಯೂ ಯಾರು ಯಾರಿದ್ದೀರಿ? ಎಡಬ್ಲ್ಯೂ ಇದ್ದೀರಲ್ಲ, ಕಮ್ಯುನಿಕೇಟ್ ಮಾಡಬೇಕು ಬೇಡ.
ಹ್ಞೂ ಸರ್.
ಒಂದು ತಪ್ಪು ಕಮ್ಯುನಿಕೇಟ್ ಮಾಡಲ್ಲ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಫೋನ್ ರಿಸೀವ್ ಮಾಡಲ್ಲ, ಇಂಜಿನಿಯರ್ ಫೋನ್ ರಿಸೀವ್ ಮಾಡಲ್ಲ. ನಮ್ಮ ಜನರಿಗೆ ಏನು ಮಾಡಬೇಕು? ಹಾಂ, ಔರಾದಿಗೆ 30 ಗಂಟೆ ಮಾಡಿದ್ದೀವಿ, ಒಂದು ವರ್ಷ ಲೇಟ್ ಯಾಕೆ?
ಇಲ್ಲ, ಅಪ್ರೂವಲ್ ಅಪ್ರೂವಲ್
ಟೆಂಡರ್ ಆದ್ಮೇಲೆ ಯಾಕೆ? ಟೆಂಡರ್ ಅರಳ ನಮ್ಮ ಕಡೆ ಸುಳ್ಳು ಹೇಳ್ಬೇಡ್ರಿ.
ಇಲ್ಲ ಸರ್, 1 ಇಯರ್ ಆಯ್ತು ಸರ್. ಬಟ್ ಇಲ್ಲ ಸರ್, ಡಿಸೈನ್ ಅಪ್ರೂವಲ್ ಇತ್ತು ಸರ್ ಅದು.
ಎಡಬ್ಲ್ಯೂ ಆಗಿ ಸುಳ್ಳು ಹೇಳ್ಬೇಡ್ರಿ. ಹಿಂಗೆ ಟೆಂಡರ್ ಮುಂಚೆ ಮಾಡ್ಬೇಕೇ ಇಲ್ಲ, ಆದ್ಮೇಲೆ ಮಾಡ್ತೀರಿ.
ಇಲ್ಲ, ಟೆಂಡರ್ ಆದ್ಮೇಲೆ.
ಏನಿದೆ ರಿಪ್ಲೈ ಮಾಡ್ತೀರಿ ಅಲ್ಲ?
2-3 ಸಲ ಕಾಲ್ ಮಾಡಿದ್ರು ಬಂದಿಲ್ಲ.
ಹಾಂ ಹಾಂ, ಅಧ್ಯಕ್ಷ ಕಾಲ್ ಮಾಡಿದ್ರೆ ಅಟೆಂಡ್ ಮಾಡಲ್ಲ, ಬರಲ್ಲ ತಾವು.
2-3 ಸಲ ಕಾಲ್ ಮಾಡಿದ್ರು
ಯಾಕೆ ಸ್ಕಿಪ್ ನಮ್ಗೆ ಏನು ಅನ್ಯಾಯ ಮಾಡ್ತಾ ಇದ್ರಿ? ಏನು ನಮ್ಮ ವಿಚಾರ ಅಂದ್ರೆ ಬೇರೆ ಕಡೆ ಹೋಗ್ರಿ. ಹಾಂ ಹಾಂ, ತಾವು ನಾನು ಹಸಿರು ಮಾಡಿದ್ದೀನಿ,
ನಮ್ಮ ಜನ ಅವ್ರದ್ದು ನೀರಿನ ಕಡೆಯಿಂದ ತಟ್ಪಸ್ಲತ್ತಾರ.
ಇಲ್ಲ ಸರ್, ಇಲ್ಲ ಸರ್, ಈಗ ಕಾಂಟ್ರಾಕ್ಟರ್ ಟೆಂಡರ್ ಆದ್ಮೇಲೆ ಸರ್ ಅವನು ಸರ್ ಸರ್
ಯಾವ್ದೊಂದು ಊಟ ಮಾತಾಡ್ತೀನಿ ಹೇಳ್ರಿ. ಹಾಂ, ಆಸ್ ಪರ್ ತಾವು ಎಡಬ್ಲಿ ಸರಿಯಾಗಿ ನಮ್ಮನ್ನ ಇನ್ಫಾರ್ಮ್ ಮಾಡಬೇಕು, ಕಮ್ಯುನಿಕೇಷನ್ ಮಾಡಬೇಕು. ಕಮ್ಯುನಿಕೇಷನ್ ಮಾಡಲ್ಲ, ಇನ್ಫಾರ್ಮ್ ಮಾಡಲ್ಲ, ಫೋನ್ ರಿಸೀವ್ ಮಾಡಲ್ಲ ಅಂದ್ರೆ ಏನ್ರಿ? ಸರ್ಕಾರ ಬೇಡ, ಯಾರು ಬೇಡ ಹಿಂಗ? ಒಂದು ವರ್ಷ ಯಾವ ಜವಾಬ್ದಾರ ರೇಟು? ನಾವು ಜವಾಬ್ದಾರ.
ಈ ಬ್ಯಾಸ್ಗೆ ಬರ್ತಾ ಇದೆ ಸರ್, ಮತ್ತೆ ಒಂದ್ ವರ್ಷ ಅಂದ್ರೆ ಕಂಪ್ಲೀಟ್ ಆಗಬೇಕಾಗಿತ್ತು.
ಒಂದು MLA response ಹಿಂಗ ಹಿಂಗ ನೋಡೋಣ ನಾವು ಮಾಡಿದ್ರೆ ಅವ್ನು ಬಿಡಲ್ಲ, ನೋಡಲ್ಲ. ಈ ಮಾಡಿ ಏನು ಏನಾಗಲಿ.
ಅದು ಸೇಮ್ ಪ್ರೈಸ್ ಸರ್, ಎಲ್ಲ ಸೇಮ್ ಇದೆ ಸರ್. ಟೋಟಲ್ 45 ಕಿಲೋಮೀಟರ್ ಸೇಮ್
ಆಮೇಲೆ ಮುಂಚೆ ಸಿಮೆಂಟ್ ಬೇರೆ ಪೈಪ್ಲೈನ್ ಇತ್ತು, ಇವು ಚೇಂಜ್ ಆಗ ಮಾಡಿರಿ
ಸೇಮ್.
ನೋಡ್ರಿ. ನಮ್ಮ ಕಡೆ ಪೇಪರ್ ಅವ, ಯಾವ ಪೇಪರ್ ಮಾಡಿದ್ರಿ, ಎಸ್ಟಿಮೇಟ್ ಮಾಡಿದಿರಿ ಬೇರೆ ಕಡೆಯಿಂದ, ಈಗ ಬೇರೆ ಕಡೆ ಹೋಗ್ತಾ ಇದ್ದೀರಿ.
ಹಾಂ ಸರ್.
ಕಾಂಟ್ರಾಕ್ಟರ್ ಶೇಪ್ ಮಾಡ್ಲಕ್ಕ, ಖರ್ಚು ಕಡಿಮೆ ಮಾಡ್ಲಕ್ಕ.
ಇಲ್ಲ ಸರ್, ಸರ್, ಅಪ್ರೂವಲ್ ಎಲ್ಲ ಚೀಫ್ ಇಂಜಿನಿಯರ್ ಕಡೆಯಿಂದ ಆಗ್ತದೆ ಸರ್, ನಾವು ಇದು ಮಾಡೋದು ಸರ್, ಚೀಫ್ ಇಂಜಿನಿಯರ್ ಆಗ್ತದೆ.
ಹಾಂ ಹಾಂ, ಅವು ನೋಡ್ರಿ, ಪೈಲೆ ಎಲ್ಲಿ ಇತ್ತು, ಅಲ್ಲಾಳೆ ಬೆಲೆ ಏನೇನಿತ್ತು ತುಂಬ ಹೇಳ್ರಿ. ಆಮೇಲೆ ಹಾಂ, ಎಲ್ಲೆಲ್ಲಿ ಇತ್ತು, ಈಗ ಚೇಂಜ್ ಮಾಡಿದ್ರಿ.
ಹಾಂ ಸರ್. ಇಲ್ಲ ಸರ್, ಸರ್ ಇದು
ನನಗೆ ಫಾರೆಸ್ಟ್ ಜಾಗ ಇದ್ರೆ ಕೆಳಗೇನೆ ಇರುತ್ತೆ, ಫಾರೆಸ್ಟ್ಗೆ ಕೆಳಗೆ ಫಾರೆಸ್ಟ್ ಇರ್ತಾರೆ.
ಇಲ್ಲ ಇಲ್ಲ ಸರ್, ಅಪ್ರೂವಲ್ ಡಿಲೇ ಆಗಿಬಿಡುತ್ತೆ ಸರ್. ಅದು 6 ಮಂತ್ 1 ಇಯರ್ ಬೇಕು ಸರ್ ಒಂದೊಂದು ಸರಿ ಅಪ್ರೂವಲ್ ಕೊಡ್ಲಕ್ಕೆ ಸರ್. ಅದು
ಮುಂಚೆ ಯಾಕೆ ಇಲ್ಲ ಮಾಡಬೇಕು ಇದನ್ನ? ಮುಂಚೆ ಮುಂಚೆ ಮಾಡಬೇಕು.
ಮುಂಚೆ ಅದು ಫಾರೆಸ್ಟ್ ಅಂತ ಗೊತ್ತಾಗ್ಲಿಲ್ಲ ಸರ್.
ನಮ್ಮ 21 ಇಂದ ಪ್ರಾರಂಭ ಮಾಡ್ತೀವಿ. ಒಂದೊಂದು ಒಂದು ತಾವು ಬೇಕಂತೂ ಡಿಲೇ ಮಾಡ್ತಾ ಇದ್ದೀರಿ. ಒಂದು ವರ್ಷ ಡಿಲೇ ಮಾಡ್ತೀವಿ ಪೂರ್ತಿ. 2 ವರ್ಷ ಟೈಮ್ ಪೀರಿಯಡ್ ಅವ, ಕರೆಕ್ಟು?
ಹ್ಞೂ
ಒಂದು ವರ್ಷ ಪೂರ್ಣ ಆಯಿತು, ಒಂದು ವರ್ಷ ಬಾಕಿ ಅವ.
ಹ್ಞೂ
ಒಂದು ವರ್ಷದಲ್ಲಿ ಗಡ್ಬಡ ಕೆಲಸ ಕಲ್ಪನೆ ಮಾಡ್ತೀರಿ?
ಕಂಪ್ಲೀಟ್ ಮಾಡ್ತೀವಿ.
ಇಲ್ಲ, ಒಂದು ವರ್ಷದಲ್ಲಿ ನೋಡ್ರಿ, ಟೈಮ್ ಪೀರಿಯಡು ತಮ್ಮ ಎಸ್ಟಿಮೇಟ್ ಪ್ರಕಾರ 2 ವರ್ಷ ಇದೆ, ಕರೆಕ್ಟು?
ಹ್ಞೂ ಹ್ಞೂ ಸರ್.
ದೊಡ್ಡ ಕೆಲಸ ಇದೆ, 45 ಕಿಲೋಮೀಟರ್ ಪೈಪ್ಲೈನ್ ಇದೆ. 2 ವರ್ಷ ಮಾಡಿದಿರಿ, ಈಗ 1.5 ವರ್ಷ ಪೂರ್ಣ ಆಗಿದೆ. ಒಂದು ವರ್ಷದಲ್ಲಿ ಏನು ಕೆಲಸ ಮಾಡ್ತೀರಿ? ಹರಿಬರಿನಲ್ಲಿ ಕಪ್ಪೆ ಮಾಡಿಬಿಡ್ತೀರಿ, ಹತ್ರ ಮಾಡಿ ಕಪ್ಪೆ ಮಾಡಿಬಿಡ್ತೀರಿ.
ಇಲ್ಲ ಸರ್, ಇದು ಡಿಸೈನ್.
ಹಿಂಗೆ ನಮ್ಮ ಔರಾದ್ಗೆ 30 ಇಂಟಿ ಮಾಡಿ 30 ವರ್ಷ ಇಂಟಿ ಮಾಡಿದೆ ನಾನು. ಬಂದಿಂಡಿ ಮಾಡಿತ್ತು ಪೈಲೆ ಮಂತ್ರಾಲಯ ಮಾಡಿದ್ವಿ, ಮಂತ್ರಾಲಯದಲ್ಲಿ ಸಾಕಾಗಿ ಇತ್ತು, ಕಾರಂಜಿ ಮಾಡ್ತಾ ಇದ್ದೀನಿ. ಎಷ್ಟು ನಾನು ಮಾಡ್ತಾ ಇದ್ದೀನಿ, ನಮ್ಮ ಕಮ್ಯುನಿಕೇಷನ್ ಮಾಡಲ್ಲ ಅಂತ ಹೇಳಿ ಏನ್ರಪ್ಪ ತಮ್ಮ ನಮ್ಮ ದುಶ್ಮನಿ ಅವ, ನಮ್ಮ ಬೈದೀವಿ ತಮಗೆ, ಏನು ಊಟ ಮಾತಾಡ್ತೀವಿ ಹೇಳ್ರಿ, ಒಂದು ಊಟ ಮಾತಾಡ್ತೀವಿ.
ಇಲ್ಲ ಸರ್, ಇಲ್ಲ, ಮಾಡ್ತೀವಿ ಸರ್. ಲಾಸ್ಟ್ ಟೈಮ್ KDP ಮತ್ತೆ
ತಾವೇ ಕಮ್ಯುನಿಕೇಶನ್ ಮಾಡೋದಂದ್ರೆ ಅವ್ರು ಅಧ್ಯಕ್ಷ ಫೋನ್ ಮಾಡಲ್ಲ, ನಮ್ಗೆ ಫೋನ್ ಮಾಡಲ್ಲ. ಒಂದು ವರ್ಷ ಲೇಟ್ ಯಾಕೆ ನಮ್ಗೆ ಹೇಳ್ಬೇಕನ? ನಾನು ಕ್ವಶನ್ ಕೇಳಿದ್ರೆ ಮಂತ್ರಿ ಅವರು ಮಾಡ್ತೀನಿ ಮಾಡ್ತೀನಿ ಹೇಳ್ತಾರೆ. ಏನು ಜನರೇ ನಮ್ಮ ಕೆಲಸ ಇಲ್ಲ, ಜನರಿಗೆ ಕೆಲಸ ಅವ.
ಇಲ್ಲ ಸರ್, ಆಫೀಷಿಯಲ್ ಡಿಸೈನ್ ಅಪ್ರೂವಲ್ ಅವಕ್ಕೆ ಲೇಟ್ ಆಗಿಬಿಡುತ್ತೆ ಸರ್ ಎಕ್ಸಿಕ್ಯೂಷನ್.
ನೋಡ್ರಿ, ಎಲ್ಲ ಆದ್ಮೇಲೆ ಟೆಂಡರ್ ಆಗುತ್ತೆ.
ಇಲ್ಲ ಸರ್, ಇಲ್ಲ ಸರ್, ಮತ್ತೀಗ ಇಲ್ಲ ಸರ್, ಟೆಂಡ್ರ ಇಲ್ಲ ಸರ್, ಟೆಂಡರ್ ಆದಮೇಲೆ ಮತ್ತೆ ಅವ್ರ ಏಜೆನ್ಸಿ ಸರ್ವೆ ಮಾಡಿಸಿ ಮತ್ತೆ ಡಿಸೈನ್ ಮಾಡ್ತಾರೆ ಸರ್.
ವಾಪಸ್ ಸುಳ್ಳು ಹೇಳ್ತಾ ಇದ್ದೀರಿ. ಎಲ್ಲ ಆದ್ಮೇಲೆ ಟೆಂಡರ್ ಆಗ್ಬೇಕನ? ಮುಂಚೆ ಟೆಂಡರ್ ಮಾಡಿ ಆಮೇಲೆ ಡೀಲ್ ಮಾಡ್ತೀರಿ. ಯಾವ ಕಂಪನಿ ಹೇಳಿದ್ರಿ?
ಟಾಟಾ ಸರ್, ಟಾಟಾ ಸ್ಟೀಲ್.
ಪೂರಾ ಅಪ್ರೂವಲ್ ಮಾಡ್ಕೋಲ್ಲ.
ಹಾಂ, ಅಪ್ರೂವಲ್ ಇದೆ ಸರ್. ಹಾಂ ಸರ್, ಹಾಂ ಸರ್. ಇದಕ್ಕಿನ್ನ ಕೋಟಿಂಗ್ ಬರುತ್ತೆ ಸರ್ ಇದಕ್ಕೆ ಸರ್. ಸಿಮೆಂಟ್ ಕೋಟಿಂಗ್ ಬರುತ್ತೆ ಸರ್. ಇದು ಮೇಲ್ಗಡೆ ಸಿಮೆಂಟ್ ಕೋಟ್ ಬರುತ್ತೆ ಸರ್, ಒಳಗಡೆ ಸಿಮೆಂಟ್ ಕೋಟ್ ಬರುತ್ತೆ ಸರ್.
ಒಳಗೆ
ಅದಾದಮೇಲೆ ಲೇಯಿಂಗ್ ಮಾಡ್ಲಿಕ್ಕೆ ಬರ್ತದೆ ಸರ್.
ಇಲ್ಲ, ಒಳಗೆ ಸಿಮೆಂಟ್ ಕೊಡ್ಬೇಕು, PVC ಕೊಟ್ಟಿರುತ್ತೆ ಒಳಗಿನ ಮಕ್ಕಳು.
ಇಲ್ಲ, ಸಿಮೆಂಟ್ ಸಿಮೆಂಟ್ ಇಲ್ಲಿಂದ ಜಾಕ ಇಲ್ಲಿ ತನಕ ಸರ್ ಸಿಮೆಂಟ್ ಬರ್ತದೆ ಸರ್, ಅಲ್ಲಿಂದ ಪೇಂಟಿಂಗ್ ಬರ್ತದೆ ಸರ್.
ಒಳಗಿನ ಸಿಮೆಂಟ್, ಹೊರಗೆ ಸಿಮೆಂಟ್.
ಎಲ್ಲಿ ಎಲ್ಲಿ
ಏನಿದೆ ಸರ್, ಇದು ಸರ್ ಎಲಿವೇಟೆಡ್ ಪ್ಲೇಸ್ ಇದೆ ಸರ್.
ಏನು ವ್ಯತ್ಯಾಸ?
ಇಲ್ಲಿ ನಾವು ಮಾಡಿದ್ರೆ ಏನಾಗ್ತದೆ ಸರ್, ನಾವು ಪಂಪಿಂಗ್ ತಪ್ಪು ಸರ್. ಇಲ್ಲಿ ಬೈ ಗ್ರಾವಿಟಿನೇ ಹೋಗ್ಬಿಡುತ್ತೆ ಸರ್. ಬರೀ ನಾವು ಜಾಕ್ವೆಲ್ಲ ಒಂದ್ಸರಿ ಪಂಪ್ ಮಾಡಿದ್ರೆ ಇಲ್ಲಿವರೆಗೆ ಬರ್ತದೆ ಸರ್.
5 ಲಕ್ಷ ತಾಕಿ ಅವನು ನೋಡಿದ್ವಿ.
ಹಾಂ, 5 ಲಕ್ಷ ಲೀಟರ್ ಸರ್.
5 ಲೀಟರ್ ತಾಕಿ. ಇಲ್ಲಿ ಹೈಟ್ ಎಷ್ಟು ಟೋಟಲ್?
ಸರ್, ಟೋಟಲ್ ಇದು 18 ಮೀಟರ್ ಬರ್ತದೆ ಸರ್.
18 ಮೀಟರ್.
ಹಾಂ ಸರ್, 18 ಮೀಟರ್ದಿಂದ ಏನಾಗ್ತದೆ ಸರ್, ಗ್ರಾವಿಟಿ ನಮ್ಮ ಚೌಧರಿ ಬೆಳ್ಕೊಂಡಿದ್ದಲ್ಲ ಸರ್, ಅಲ್ಲಿ ತನಕ ಯಾವುದೂ ಪಂಪಿಂಗ್ ಆಗ್ತಲ್ಲ ಸರ್. ಇಲ್ಲಿ ಮತ್ತೆ ಲೇಬರ್ಸ್ ಬೇಕಾಗಲ್ಲ ಸರ್, ಆಮೇಲೆ ಕರೆಂಟು ಬೇಕಾಗಲ್ಲ, ಏನಿಲ್ಲ ಸರ್. ಅದು ಅಮೌಂಟ್ ಸೇವ್ ಆಗ್ಬಿಡುತ್ತೆ ಸರ್. ಅದ್ರ ಕಡೆಯಿಂದ ಇದು ಹೈಟೆಡ್ ಪ್ಲೇಸ್ ಸೆಲೆಕ್ಟ್ ಮಾಡ್ಕೊಂಡು ಬರೀ ಕಾರಂಜದಿಂದ ಪಂಪಾಗಿ ಇಲ್ಲಿಗೆ ಬರ್ತದೆ ಸರ್.
ಗೌರ್ಮೆಂಟ್ ದುಡ್ಡು ಶೋ ಮಾಡ್ತೀರಿ, ಕಾಂಟ್ರಾಕ್ಟರ್ ದುಡ್ಡು ಶೋ ಮಾಡ್ತೀರಿ, ಕಾಂಟ್ರಾಕ್ಟರ್ ದುಡ್ಡು ಶೋ ಮಾಡ್ತೀರಿ.
ಗೌರ್ಮೆಂಟ್
ಹಾಂ, ಎಲ್ಲಿ ಹೋಗೋಣ?
ಅಷ್ಟು ಫುಲ್ ಆಗಿತ್ತು ಸರ್ ಅದು.
WL
sir.
Sir, थोड़ा सा इधर आओ, सामने आओ गुरुजी।
ಹಾಂ ಸರ್, ನಮ್ಗೆ 8 ಮೀಟರ್ ಬೇಕು ಸರ್. ಹಾಂ ಸರ್, ಅಂದ್ರೆ ಅದು ಕಾಪರ್ ಡ್ಯಾಮ್ ಅಂದ್ರೆ ಸ್ವಲ್ಪ ಜಾಸ್ತಿ ಬೇಕು. ಮಾಡೋದು ಸರ್. ಬೀದರ್ದು ಅಲ್ಲೇ ಅದ ಸರ್. ಯಾವ ನೇರ ಪೈಪ್ ಇರ್ತದೆ, ಆ ಕಡೆ ಜಾಸ್ತಿ ನೀರು ಹೋಗ್ಬಿಡ್ತದೆ ಸರ್.
ಜೆ ಮಾವು.
ಹಾಂ, ಜೆ ಸರ್. 50 ಫೀಟ್ ಎಲ್ಲೂ ಇದೆ ಸರ್, ಆಗ್ಯದ ಸರ್.
ನಂಬರ್
ಮಾಡ್ತೀನಿ ಸರ್.
ನಾಳೆ ನೀರು ಕಡಿಮೆ ಆಗೋದ್ರಿಂದ
ಬರುತ್ತೆ ಸರ್. ಪೂರಾ ಜೀರೋ ಡೆಡ್ ಸ್ಟೋರೇಜ್ ಇದ್ರು ನಮ್ಗೆ ಇದು ಬರುತ್ತೆ ಸರ್. ಆ ಥರ ಡಿಸೈನ್ ಟೋಟಲ್ 50 ಫೀಟ್ ನಮ್ಮ ಗ್ರೌಂಡ್ ಲೆವೆಲ್ ಐತೆ 60 ಫೀಟ್ ಲೆಂತ್ ಬರ್ತದೆ ಸರ್. ಅದೇ ಅಲೈನ್ಮೆಂಟಿಗೆ ನಾವು ಎರಡು ರೋ ಪೈಪ್ಲೈನ್ ಹಾಕ್ತೀವಿ ಅಷ್ಟೇ ಸರ್.
ಯಾವಾಗ ಲೆವೆಲ್ ಮಾಡಿದ್ವಿ, ಯಾವಾಗ ಮಾಡಿದ ಲೆವೆಲ್? ಮುಂಚೆ ನಾವು ಬಂದ ಇದ್ದಿಲ್ಲ.
ಒಂದು 2 ತಿಂಗಳು.
ಮುಂದೆ ನೀರು ಕಾಣಲ್ಲ ಜರ. Sachin sir, Sachin sir, Sachin sir.
ಬರೀ ಅವ್ರ ಇದ್ರಾಗ ಮಾಡ್ಕೊಂಡು ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೊಂಡು.
ಆಮೇಲೆ 2024 ಡೇಟ್ ಬೇರೆ ಇದೆ, 2025 ಇದೆ. ಯಾವ ತರ ಇದು ಮಾಡ್ತೀರಿ? ಕೊಡೋದಿಲ್ಲ.
ಲಾಸ್ಟ್ ಟೈಮ್ ಮಾಡ್ಬೋದು ಸರ್.
ಹ?
ಲಾಸ್ಟ್ ಟೈಮ್ ಮಾಡ್ಬೋದು.
ಹಿಂಗೆ ಹೇಳ್ತೀರಿ, ಆಮೇಲೆ ಏನಾದ್ರು ಗೊತ್ತಿಲ್ಲ ನಮ್ದು. ನಮ್ದು ಒಂದ್ ವರ್ಷ ಲೇಟ್ ಯಾಕೆ? ಯಾವ್ಯಾವ ಡಯಾಗ್ರಾಮ್ ಯಾವ್ಯಾವ ತರ ಮಾಡಕ್ಕೆ ಇದೆ ಇದೆ ಲೇಟ್ ಇದೆ ಪೂರ. ಹಾಕ್ರಿ ಪೂರ. 45 ನಾ 45 kilometre.
ಹಾಂ ಸರ್.
ಎಷ್ಟು ಅಮೌಂಟ್ ಎಷ್ಟಿದೆ ಸರ್?
84 ಕೋಟಿ ವಿಲೇಜ್ ಬರುತ್ತೆ.
ಎಷ್ಟು ಸರ್ ಟೋಟಲ್ ವಿಲೇಜಸ್?
ಕಮ್ಮಾನಗರ ಮತ್ತು ಔರಾದ್ ಪಟ್ಟಣಗೆ ಮತ್ತು ಕಮ್ಮಾನಗರ್ಗೆ ಜೊತೆಗೆ ಒಳಗೂ 6 ವಿಲೇಜ್ ಬರ್ತಾ ಇದೆ. ಅವರು ಪ್ರೇರಿತು 2 ವರ್ಷದಲ್ಲಿ ಮುಗಿಬೇಕು. ಎಲ್ಲಿದೆ?
According to 2023.
ಹಾ, ಅವ್ರದ್ದು ಆಲ್ರೆಡಿ ಒಂದ್ ವರ್ಷ ಲೇಟ್ ಆಗಿದೆ. ಈ ಜಿಯೋ ಎಲ್ಲಿದೆ ನೋಡಿ, ಜಿಯೋ ಕಾಪಿ ಕೊಡ್ತೀನಿ ತಮಗೆ, ಜಿಯೋ ಕಾಪಿ ಕೊಡ್ತೀನಿ.
ಈಗ ಎಷ್ಟು ಪರ್ಸೆಂಟ್
ಯಾವ ತರ ಜಾಕ್ಯೂಲ್ ಯಾವ ತರ ಮಾಡ್ಬೇಕು ಆಲ್ರೆಡಿ ಅದು ಎಲ್ಲ ಇದಿದೆ, ಕಾಪಿ ಕೊಡ್ತೀನಿ ತಮಗೆ.
ಕಾಮಗಾರಿ ಎಷ್ಟು ಪರ್ಸೆಂಟ್ ಆಗಿದೆ ಸರ್ ಈಗ?
ಒನ್ ಬಿ ಆಗಿಲ್ಲ ಕಾಮಗಾರಿ, ಒನ್ ಬಿ ಆಗಿಲ್ಲ.
ಏನು ಸರ್ ರೀಸನ್ ಏನು ಹೇಳ್ತಾರೆ?
ಏ ಒನ್ ಬಿ ಆಗಿಲ್ಲಪ್ಪ, ಮಾಡಿದಿರಿ.
ಇಲ್ಲ ಆಗಿದೆ ಇಲ್ಲ ಆಗಿದೆ ಸರ್.
ಏನು ಕಾರಣ ಸರ್? ಯಾರು ಒತ್ತಡ ಇದೆ ಅಧಿಕಾರಿಗಳಿಗೆ?
ಯಾವ ಒತ್ತಡ ಇದೆ ನಮ್ಮ ಅರ್ಥ ಆಗ್ತಾ ಇಲ್ಲ. ಯಾವ ಹೇಳಿಕೆ ಇದೆ ನಮ್ದು ಬೇರೆ ಬಾಯ್ಗೆ ಹೇಳ್ತಾ ಇಲ್ಲ. ಬಟ್ ನಮ್ಮದು ಅನ್ಯಾಯ ಆಗಿದೆ, ನಮ್ಮ ಮಹಾಜನತೆಗೆ ಮೋಸ ಆಗಿದೆ, ಧೋಕಾ ಆಗಿದೆ. ಒಂದ್ ವರ್ಷ ನಾವು ಎಷ್ಟು ವರ್ಷದಿಂದ ನಮ್ಮ ಔರಾದ್ ಜನ ನಮ್ದು ಪದೇ ಪದೇ ಕೇಳ್ತಾ ಇದ್ರು. ಈ 4ನೇ ಅಧ್ಯಕ್ಷ ಅವರು ಫಸ್ಟ್ ಅಧ್ಯಕ್ಷ ಟೈಮ್ನಲ್ಲಿ ಬೇಡಿಕೆ ಇತ್ತು. ಡೆಲ್ಲಿ ನಮ್ಮ ಸರ್ಕಾರ ಇದ್ದಿಲ್ಲ, ನಮ್ಗೆ ಕೊಟ್ಟಿಲ್ಲ, ಅವರು ರಿಜೆಕ್ಟ್ ಮಾಡಿದ್ರು ಫೈಲು. ಸೆಕೆಂಡ್ ಟೈಮ್ನಲ್ಲಿ ನಾನು ಆಂಧ್ರದಿಂದ ಅವರ ತಗೊಂಡು ಹೋಗಿದ್ದೀವಿ 3 ಕೋಟಿ. ಇಬಿ ಜನವರಿ ಬಂದ್ರೆ ಆಂಧ್ರದಲ್ಲಿ ನೀರಿಲ್ಲ, ಸ್ಕೀಮ್ ಹೋಯ್ತು. ಆಮೇಲೆ ಈ ಕಾರಂಜಾಯಿಂದ ತಗೊಂಡು ಹೋಗಿದ್ದೀವಿ, ಎಲ್ಲಿ ಬಿ ಲೇಟ್ ಮಾಡ್ಯಾರ ಅವರು. ನಾನು ಬಿಜೆಪಿ MLA ಇದೆ ಲೇಟ್ ಮಾಡ್ಯಾರ, ಏನನ್ನು ಅರ್ಥ ಆಗ್ತಾ ಇಲ್ಲ. ಯಾರ ಸ್ಕೀಮಿಗೆ ಕೆರೆ ತುಂಬ ಪ್ರೋಗ್ರಾಮಿ ನಾವು ಮಂಜೂರು ಮಾಡಿದ್ದೀವಿ.
ಅವ್ರಿಗೆ ಟೆಂಡರ್ ಆಗಿದ್ದು ಕ್ಯಾನ್ಸಲ್ ಮಾಡ್ಯಾರ, ಟೆಂಡರ್ ವಾಪಸ್ ಟೆಂಡರ್ ಮಾಡ್ಯಾರ. ಯಾಕೆ ಹೆಂಗ್ ಮಾಡ್ತಾ ಇದ್ದಾರೆ ನಾವು ಅರ್ಥ ಆಗ್ತಿಲ್ಲ.
ಸರ್, ಈಗ ಔರಾದ್ ತಾಲೂಕು, ಬೀದರ್ ಜಿಲ್ಲೆದಲ್ಲಿ ಔರಾದ್ ತಾಲೂಕು ಬೇಸಿಗೆಯಲ್ಲಿ ಸಾಕಷ್ಟು ನೀರಿನ
ಅದಕ್ಕಾಗಿ ಆಮೇಲೆ ನಮ್ಮ ಸರ್ಕಾರದಲ್ಲಿ ನಾನು ಮಂಜೂರು ಮಾಡ್ತೀನಿ, ಅವ್ರು ಮಾಡಿಲ್ಲ. ಮುಂಚೆ ಅವ್ರ ಸರ್ಕಾರ ಇತ್ತು, ಕೆರೆ 18 ನಾನು ಪೈಪೋಟಿ ಮಾಡಿದ್ದೀನಿ, ವಿನಂತಿ ಅವ್ರು ಮಾಡಿಲ್ಲ, ನಮ್ಮ ಕೇರೆ ಮಾಡಿಲ್ಲ. ಈ ಸ್ಕೀಮು ನಮ್ಮ ಸರ್ಕಾರ ಬಂದ ಮೇಲೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಟೈಮ್ನಲ್ಲಿ ಅವರಿಗೆ ವಿನಂತಿ ಮಾಡಿ ಅವರ ಕರೆಸಿ ಮಾತಾಡಿ ಎಲ್ಲ ಮಾಡಿದ್ದೀನಿ. ಆದ್ರೆ ಕೂಡ ಒಂದು ವರ್ಷ 2023ರಲ್ಲಿ ಮಂಜೂರಾಗಿತ್ತು ಕ್ಯಾಬಿನೆಟ್ ಒಳಗ, 23 24 ಒಂದು ವರ್ಷ ಟೆಂಡರೇ ಮಾಡಿಲ್ಲ, ಒಂದ್ ವರ್ಷ ಲೇಟ್ ಮಾಡಿದ್ರು. ಅವ್ರು ಏನ್ ಮಾಡಿದ್ರು, ಚೇಂಜ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಬಟ್ ಆಗಿಲ್ಲ ಅವ್ರಿಗೆ. ಯಾಕಂದ್ರೆ ಆ ಕ್ಯಾಬಿನೆಟ್ ಅಲ್ಲಿ ಮಂಜೂರು ಆದ್ಮೇಲೆ ಚೇಂಜ್ ಮಾಡಕ್ ಬರಲ್ಲ, ಅಂದ್ರೆ ಅವರು ಚೇಂಜ್ ಮಾಡ್ಬೇಕು. ಹಿಂಗೆ ಇತ್ತು ಸರ್ಕಾರ.
ಅವ್ರಂದ್ರೆ ಯಾರು ಸರ್?
ಸರ್ಕಾರವು
ಸಚಿವರು ಗಮನಕ್ಕೆ ಏನಾದರೂ ತಂದಿದ್ದೀರಾ ಸರ್?
ನೋಡ್ರಿ, ಅವರು ಸುರೇಶ್ ಸುರೇಶ್ ಮಂತ್ರಿ ಅವ ಬೇರೆ ಬೇರೆ, ನಾನು ಎಲ್ಲವೆಲ್ಲ ಹೇಳಲ್ಲ. ಬಟ್ ಯಾಕಂದ್ರು ಕ್ಯಾಬಿನೆಟ್ ನಲ್ಲಿ ಮಂಜೂರು ಆದ್ಮೇಲೆ ಒಂದ್ ವರ್ಷ ಡಿಲೇ ಮಾಡಿದ್ರು, ನಾನು ಫಾಲೋ ಮಾಡಿದ್ದೀನಿ. ಆಮೇಲೆ ಟೆಂಡರ್ ಆಯ್ತು, ಟೆಂಡರ್ ಆದ್ಮೇಲೆ ಒಂದ್ ವರ್ಷ ಡಿಲೇ.
ಇಲ್ಲ ಸರ್, ಈಗ ಅಮೌಂಟ್ ಎಷ್ಟು ಬಿಡುಗಡೆ ಆಗಿದೆ?
ಸಚಿವ್ರ ಗಮನಕ್ಕೆ ಏನಾದರೂ
ಅಮೌಂಟ್ ಇಲ್ಲ, ಎಷ್ಟು ಬಿಡುಗಡೆ ಆಗಿದೆ ಸರ್ ಕಾಮಗಾರಿಗೆ?
ಕೋಟಿ ಎಲ್ಲ ಆಗಿದೆ, ಎಲ್ಲ ಬಿಡುಗಡೆ ಆಗಿದೆ,
ಬಿಡುಗಡೆ ಆಗಿದೆ.
ಸಚಿವ್ರ ಗಮನಕ್ಕೆ ಏನಾದ್ರು ಅಲ್ಲ ಸರ್, ಈಗ ಕಾಮಗಾರಿ ವಿಳಂಬದ ಬಗ್ಗೆ ಏನಾದರೂ ಸಚಿವರ ಗಮನಕ್ಕೆ ಏನಾದರೂ
ಪೂರ್ತಿ ಆಗಿದೆ. ನಾವು ಲೆಟರ್ ಕೊಟ್ಟಿದ್ದೀವಿ, ಅವ್ರಿಗೂ ಲೆಟರ್ ಕೊಟ್ಟಿದ್ದೀನಿ,
ಏನಾದ್ರು ರಿಪ್ಲೈ ಏನಾದ್ರು ಬಂದಿದೆ ಸರ್ ಸಚಿವರು?
ಏನ್ ರಿಪ್ಲೈ ಬಂದಿಲ್ಲ. No reply, chief engineer response ಇಲ್ಲ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರೆಸ್ಪಾನ್ಸ್ ಇಲ್ಲ, AW response ಇಲ್ಲ. ನೋಡಿ, ಲೆಟರ್ ಕೊಟ್ಟಿದ್ದೀನಿ. ಅವರ ಶಾಸಕರು ಪ್ರಭು ಚವ್ಹಾಣ್.
457 mm sir, 4.5 5.
Sir, ನೀವು ಮುಂದೆ ಇರಿ ಸರ್.
ಹಾಂ,
ತಾವು ಒಂದು ವರ್ಷ ಲೇಟ್ ಇದೆ, ಏನ್ ಕಾರಣ?
ಹಾಂ ಹಾಂ ಸರ್. ಇಲ್ಲ ಸರ್, ಅಪ್ರೂವಲ್.
ತಾವು AW ಆಗಲಿ ನಮಗೆ ಕಾಂಟ್ಯಾಕ್ಟ್ ಮಾಡಲ್ಲ. ನಾನು 15 ವರ್ಷದಿಂದ ಓಡಾಡ್ತಾ ಇದ್ದೀನಿ ಈ ಸ್ಕೀಮ್ ಸಲುವಾಗಿ. ತಾವು ದಮ್ ಮಾಡ್ತಾ ಇದ್ರಿ, ನಮ್ಗೆ ಕೊಡಲ್ಲ, ಚಾಲು ಮಾಡಿದ್ರಿ ನಮ್ಗೆ ಏನಪ್ಪ
ಪೈಪ್ ಜೊತೆಗೆ ಬರಲಿ.
ಸರ್, ಅಪ್ರೂವಲ್.
ಯಾಕೆ ನೋಡ್ರಿ, ಒಂದು 2023ರಲ್ಲಿ ಮಂಜೂರು ಮಾಡಿದ್ದೀನಿ, ಕರೆಕ್ಟ್. ಟೆಂಡರ್ ಆಗಿ ಒಂದು ವರ್ಷ ಆಯಿತು. ನಾನು ಯಾರು ಲೆಟರ್ ಕೊಟ್ಟಿದ್ದೀನಿ, ಅವ್ರು ರೆಸ್ಪಾನ್ಸೇ ಕೊಡ ಅಂದ್ರೆ ಏನು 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 ಆಮೇಲೆ ನಮ್ಗೆ ಗೊತ್ತಿಲ್ಲ, ಏನು ಚಾಲು ಮಾಡಿಬಿಡ್ತೀರಿಲ್ಲ.
ಸರ್, ಚಾಲು ಫಿಸಿಕಲ್
ಹಾಂ, ಏನೇ ಇಲ್ಲ, ಬಟ್ ನಮ್ಮ ಗಮನಕ್ಕೆ ತರಬೇಕು ಬೇಡ.
ಸರ್.
AW ಯಾರು ಯಾರಿದ್ದೀರಿ? AW ಇದ್ದೀರಲ್ಲ, ಗಮನ ಮಾಡಬೇಕು ಬೇಡ. ಒಂದು ತಪ್ಪು ಮಂಜೂರು ಮಾಡಲ್ಲ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಫೋನ್ ರಿಸೀವ್ ಮಾಡಲ್ಲ, ಚೀಫ್ ಇಂಜಿನಿಯರ್ ಫೋನ್ ರಿಸೀವ್ ಮಾಡಲ್ಲ. ನಮ್ಮ ಜನರಿಗೆ ಏನು ಮಾಡಬೇಕು? ಹಾಂ, ಅವರಾದಿಗೆ 30 ಗಂಟೆ ಮಾಡಿದ್ದೀವಿ, ಒಂದು ವರ್ಷ ಲೇಟ್ ಯಾಕೆ?
ಇಲ್ಲ, ಇಲ್ಲ, ಅಪ್ರೂವಲ್ ಅಪ್ರೂವಲ್
ಟೆಂಡರ್ ಆದ್ಮೇಲೆ ಯಾಕೆ? ಟೆಂಡರ್ ಅರಳ ನಮ್ಮ ಕಡೆ, ನೀವು ಸುಳ್ಳು ಹೇಳ್ಬೇಡ್ರಿ.
ಇಲ್ಲ ಸರ್, ಒನ್ ಇಯರ್ ಆಯ್ತು ಸರ್.
AW ಆಗಿ ಸುಳ್ಳು ಹೇಳ್ಬೇಡ್ರಿ.
ಇಲ್ಲ ಸರ್, ಡಿಸೈನ್ ಅಪ್ರೂವಲ್ ಇತ್ತು ಸರ್.
ಏನ್ ಹಿಂಗೆ ಟೆಂಡರ್ ಮುಂಚೆ ಮಾಡ್ಬೇಕೇ ಇಲ್ಲ, ಆದ್ಮೇಲೆ ಮಾಡ್ತೀರಿ.
ಇಲ್ಲ, ಟೆಂಡರ್ ಆದ್ಮೇಲೆ.
ಏನಿದು ರಿಪ್ಲೈ ಮಾಡ್ತೀರಿ ಅಲ್ಲ?
ಕಾಲ್ ಮಾಡಿದ್ರು ಬಂದಿಲ್ಲ.
ಹಾಂ, ಅಧ್ಯಕ್ಷ ಕಾಲ್ ಮಾಡಿದ್ರೆ ಅಟೆಂಡ್ ಮಾಡಲ್ಲ, ಬರಲ್ಲ. ತಾವು ಯಾಕೆ ಸ್ಕೀಮ್ ನಮ್ಮ ಏನು ಅನ್ಯಾಯ ಮಾಡ್ತಾ ಇದ್ರಿ? ಎಂದು ವಿಚಾರ ಅಂದ್ರೆ ಬೇರೆ ಕಡೆ ಹೋಗ್ರಿ.
ನಮ್ ಜನ
ಚಿತ್ತವಣ್ಣ ನಾನು ಹಾಸಿಲ್ ಮಾಡಿದ್ದೀನಿ.
ಇಲ್ಲ ಸರ್.
ಯಾವ್ದೊಂದು ಉಲ್ಟಾ ಮಾತಾಡ್ತೀನಿ ಹೇಳ್ರಿ.
ಇಲ್ಲ ಸರ್, ಈಗ ಕಾಂಟ್ರಾಕ್ಟರ್ ಟೆಂಡರ್ ಆದ್ಮೇಲೆ ಸರ್ ಅವನು ಸರ್.
ಆಸ್ ಪರ್ ತಾವು AW ಸರಿಯಾಗಿ ನಮ್ಮನ್ನು ಇನ್ಫಾರ್ಮ್ ಮಾಡಬೇಕು, ಕಮ್ಯುನಿಕೇಷನ್ ಮಾಡಬೇಕು. ಕಮ್ಯುನಿಕೇಷನ್ ಮಾಡಲ್ಲ, ಇನ್ಫಾರ್ಮ್ ಮಾಡಲ್ಲ, ಫೋನ್ ರಿಸೀವ್ ಮಾಡಲ್ಲ ಅಂದ್ರೆ ಏನ್ರಿ? ಏನಿಗೆ ಸರ್ಕಾರ ಬೇಡ, ಯಾರು ಬೇಡ ಹಿಂಗ? ಒಂದ್ ವರ್ಷ ಯಾವ ಜವಾಬ್ದಾರ ಲೇಟು? ನಾವು ಜವಾಬ್ದಾರ.
ಈ ಬ್ಯಾಸ್ಗೆ ಬರ್ತಾ ಇದೆ ಸರ್, ಮತ್ತೆ ಒಂದ್ ವರ್ಷ ಅಂದ್ರೆ ಕಂಪ್ಲೀಟ್ ಆಗಬೇಕಾಗಿತ್ತು.
ನಾವು ಮಾಡಿದ್ರೆ ನಾವು ಬಿಡಲ್ಲ. ನೋಡೋಣ. ಈ ಮಾಡಿ ಏನು ಏನಾದ್ರು
ಅದು ಸೇಮ್ ಪೈಪ್ ಸರ್, ಎಲ್ಲ ಸೇಮ್ ಇದೆ sir. Total 45 kilometre same.
ಆಮೇಲೆ ಮುಂಚೆ ಶಿಪ್ಮೆಂಟ್ ಬೇರೆ ಪೈಪ್ಲೈನ್ ಇತ್ತು, ಇವು ಚೇಂಜ್ ಆಗ ಮಾಡಿರಿ.
ಸೇಮ್.
ನೋಡ್ರಿ, ನಮ್ಮ ಕಡೆ ಪೇಪರ್ ಅವ.
ಹಾಂ ಸರ್.
ಯಾವ ಪೇಪರ್ ಮಾಡಿದ್ರಿ, ಎಸ್ಟಿಮೇಟ್ ಮಾಡಿದಿರಿ ಬೇರೆ ಕಡೆಯಿಂದ, ಈಗ ಬೇರೆ ಕಡೆ ಹೋಗ್ತಾ ಇದ್ದೀರಿ. ಅದು ಕಾಂಟ್ರಾಕ್ಟರ್ ಶಿಫ್ಟ್ ಮಾಡ್ಲಕ್ಕ, ಖರ್ಚು ಕಡಿಮೆ ಮಾಡ್ಲಕ್ಕ.
ಇಲ್ಲ ಸರ್. ಸರ್, ಅಪ್ರೂವಲ್ ಎಲ್ಲ ಚೀಫ್ ಇಂಜಿನಿಯರ್ ಕಡೆಯಿಂದ ಆಗ್ತದೆ ಸರ್. ನಾವು ಏನು ಮಾಡೋದು ಸರ್, ಚೀಫ್ ಇಂಜಿನಿಯರ್ ಆಗ್ತದೆ.
ಹಾಂ ಹಾಂ ಅವು ನೋಡ್ರಿ, ಪೆಹ್ಲೆ ಎಲ್ಲಿ ಇತ್ತು ಅಲ್ಲ. ಲಾಖೋ ಭಕ್ತರು ಬರ್ತಾರೆ, ಅವ್ರಿಗೆ ಕುಡಿಯಕ್ಕೆ ನೀರಿಲ್ಲ. ಕಾರಣ ಅಂದ್ರೆ ಸರ್ಕಾರ ಆ ಕಡೆಯಿಂದ ಲೇಟ್ ಆಗಿದೆ. ಅದಕ್ಕಾಗಿ ನಾವು ಆಮೇಲೆ ಯಾವ ತರ ತಾವು total contractor, chief engineer, executive engineer meeting ಮಾಡ್ತೀನಿ ಹೇಳಿದ್ರಿ. ನಾನು ಕರೆಸಿ ಈಗ ಒಂದು ಮೀಟಿಂಗ್ ಆಗಿಲ್ಲ, ಯಾರು ಮೀಟಿಂಗ್ ಮಾಡಿಲ್ಲ, ತಾವು ಕೂಡ ರಿಸ್ಪಾನ್ಸ್ ಮಾಡ್ತಾ ಇಲ್ಲ, ಇಂಜಿನಿಯರ್ ಮಾಡ್ತಾ ಇಲ್ಲ. ನಾನೊಂದು ಯಾರಿಗೆ ಈ ನಾನು 4 ಟೈಮ್ ಶಾಸಕರಾಗಿದ್ದೀನಿ, ಅಧಿಕಾರಿಗೆ ಗೌರವ ಕೊಡ್ತೀನಿ ನಾನು. ಯಾರಿಗೆ ಅಧಿಕಾರಿಗೆ ಉಲ್ಟಾ ತಿಲ್ಟಾ ಮಾತಾಡಲ್ಲ. ಬಟ್ ತಾವು ಯಾವ ತರ ನಮ್ದು ನೀವು ಮಾಡ್ತಾ ಇದ್ದೀರಿ ಎಲ್ಲ ಕೆಲಸ. ನಾನು 3 ಟೈಮ್ ನಾನು ವಿಸಿಟ್ ಆಗಲಿ, ತಾವು ಒಂದು ಟೈಮ್ ಬಂದಿರಿ, ಈ 3 ಟೈಮ್ ನಾನು ಇಲ್ಲಿ ವಿಸಿಟ್ ಮಾಡ್ತೀನಿ. ಮುಂಚೆ ಹಳೆ ಇಡಬೇಕು, ನಾನು ಪದೇ ಪದೇ ಫಾಲೋ ಮಾಡ್ತಾ ಇದ್ದೀನಿ. ನಮ್ಮ ಔರಾದ್ ಮಹಾಜನತಾಗಿ ಅನ್ಯಾಯ ಯಾಕೆ ಮಾಡ್ತಾ ಇದ್ರಿ, ಯಾಕೆ 2 ವರ್ಷ ಲೇಟ್ ಮಾಡ್ತಾ ಇದ್ರಿ? ಅಗ್ರಿಮೆಂಟ್ 1 ವರ್ಷ ಪೂರ್ಣ ಆಗುತ್ತೆ. ಈ 1 ವರ್ಷ ಪೂರ್ಣ ಆದ್ಮೇಲೆ 1 ವರ್ಷದ ಅವರು ಲಿಮಿಟ್ ತಾವು ಮಾಡಿದ್ರಿ, 2 ವರ್ಷ ಕೆಲಸ ಮಾಡಬೇಕು. 2 ವರ್ಷದಲ್ಲಿ 1 ವರ್ಷ ಮುಗೀತು. ಇಲ್ಲ ಅಂದ್ರೆ ಅವ್ರು ಇಚ್ಛೆ ಇಲ್ಲ ಅಂದ್ರೆ ರಿಟರ್ನ್ ಮಾಡ್ರಿ. ಅವರು ಬೇರೆ ಬಾಕಿ ಕೆಲಸ ತಗೊಂಡಾರ, ಅವರಿಗೆ ಒತ್ತು ಕೊಡ್ತಾ ಇಲ್ಲ, ಅವರು ನಮ್ದೇ ಒತ್ತು ಕೊಡ್ತಾ ಇಲ್ಲ. ಅವರಿಗೆ ಕಮ್ಯುನಿಟಿ ಇಲ್ಲ ಅಂದ್ರೆ ಯಾಕೆ ಟೆಂಡರ್ ತಗೊಂಡಾರ? ನಮ್ಮ ಕ್ವಶನ್ ಇಷ್ಟೇ. ಅವರು 2 ವರ್ಷ ಲೇಟ್ ಯಾಕೆ ಮಾಡ್ತಾ ಇದ್ದಾರೆ? ಮಂಜೂರು ಆದ್ಮೇಲೆ 1 ವರ್ಷ ಲೇಟ್ ಸರ್ಕಾರ ಮಾಡ್ಯಾರ, ಆಮೇಲೆ ಟೆಂಡರ್ ಆದ್ಮೇಲೆ ಕಾಂಟ್ರಾಕ್ಟರ್ 1 ವರ್ಷ ಲೇಟ್ ಮಾಡ್ಯಾರ. ಯಾಕೆ ನಮ್ಮ ಜನರಿಗೆ ಯಾಕೆ ಮೋಸ, ನಮ್ಮ ಜನರಿಗೆ ಯಾಕೆ ಧೋಕಾ, ಯಾಕೆ ನಮಗೆ ಮಾಡ್ತಾ ಇದ್ರಿ? ಅದಕ್ಕಾಗಿ ಯಾವ್ಯಾವ ತರ ಟೋಟಲು ಈ ಕಾಮಗಾರಿ ನಾನು ಯಾವ ಕಾರಣಕ್ಕೆ ಬಿಡಲ್ಲ.
ನಾವು ನಮ್ಮ ಟೈಮ್ನಲ್ಲಿ ಮಂಜೂರು ಮಾಡಿದ್ದೀನಿ. ತಾವು ಹೇಳಿ ಹೇಳಿ ಚಾಲು ಮಾಡಿದ್ರೆ ನಾನು ಬಿಡಲ್ಲ. ನಾನು ಪೂರ್ತಿ ಕಾಮಗಾರಿ ಮುಗಿದ ತನಕ ನಾನು ವಿಸಿಟ್ ಮಾಡ್ತೀನಿ, ಬರ್ತೀವಿ. ನಾನು ಒಬ್ಬರೇ ಬರಲ್ಲ, ನಮ್ಮೆಲ್ಲ ಮೀಡಿಯಾ ತಗೊಂಡ್ಬರ್ತೀವಿ, ಮುಂದೆ ಹೇಗೆ ಬಂತೀವಿ. ನಮ್ಮ ಮುಚ್ಚಿ ಕೆಲಸ ಏನಿಲ್ಲ, ನಮ್ಮ ಜನರಿಗೆ ಕೆಲಸ ಆಗ್ಬೇಕು. ನಮ್ಮ ಟೌನ್, ನಮ್ಮ ಕಮಲ ಮತ್ತು ಔರಾದ್ ಮಹಾಪ್ರದೇಶಕ್ಕೆ ನೀರು ಸಿಗ್ಬೇಕು, ನಮ್ಮ ಉದ್ದೇಶ ಇಷ್ಟೇ. ಅದಕ್ಕಾಗಿ ಎಷ್ಟು ಒದ್ದಾಡಿ ಒದ್ದಾಡಿ ಜಗಳ ಮಾಡಿ ನಾನು ಮಂಜೂರು ಮಾಡಿದ್ದೀನಿ. ಬಟ್ ತಾವು ಯಾಕೋ ರಾತೋರಾತ್ ಕೆಲಸ ಮಾಡ್ತಾ ಇದ್ದೀರಿ. ಈ ಲೆವೆಲಿಂಗ್ ಮಾಡಿದ್ರಿ, ನಮ್ ಫೋನೇ ಮಾಡಿಲ್ಲ. ನಾವು ಹೇಳ್ಬೇಕು ಸರ್, ನಾನು ಯಾವ ಲೆವೆಲ್ ಬರ್ತೀನಿ, ಪದೇ ಪದೇ ಫಾಲೋ ಮಾಡ್ತಾ ಇದ್ದೀನಿ. ತಾವು ಹೇಳ್ಬೇಕು ಸರ್, ನಾನು ಲೆವೆಲಿಂಗ್ ಮಾಡ್ತಾ ಇದ್ದೀನಿ. ಅಧಿಕ ಮಾಸ ಅವ, ಅಧಿಕ ಮಾಸದಲ್ಲಿ ಹೊಸ ಕೆಲಸ ಪ್ರಾರಂಭ ಮಾಡಲ್ಲ. ತಾವು ಹೇಳಿದ್ರೆ ನಾವು ಹಲ್ಕೆ ಹೇಳ್ತಾ ಇದ್ದೀವಿ, ಹಲ್ಕೆ ಮಾಡಿ ನಮಗೆ ಪರವಾಗಿಲ್ಲ. ಬಟ್ ನಾವು ನೋಡ್ರಿ ಇಲ್ಲ ಆಗ್ತಾ ಇದೆ. ಆಮೇಲೆ ಕಾಪಿ ಜೊತೆ ಕೊಡ್ತೀನಿ, ಡಿಲೇ ಆಗ್ತಾ ಇದೆ. ಆಮೇಲೆ ಸರ್ಕಾರ ಕಡೆ ಲೆಟರ್ ಹೋಗಿದೆ ತಮ್ಗೆ, ಯಾಕೆ ಡಿಲೇ ಮಾಡ್ತಾ ಇದ್ರಿ? ಶಾಸಕರು ನಮ್ಮ ಹೆಸರು ಇಲ್ಲಪ್ಪ, ಯಾಕೆ ಡಿಲೇ ಮಾಡ್ತಾ ಇದ್ರಿ? ಶಾಸಕರು ಲೆಟರ್ ಬರ್ತಾರ, ನಮ್ ಲೆಟರ್ ಬಂದಿದೆ. ಅದಕ್ಕಾಗಿ ತಾವು ನಮ್ಗೆ ಹೇಳಬೇಕು, ಯಾವಾಗ ಪ್ರಾರಂಭ ಮಾಡ್ತೀರಿ, ಪೂರ್ಣ ಯಾವಾಗ ಮಾಡ್ತೀರಿ? ಒಂದ್ ವರ್ಷಕ್ಕ ಹೋಗಿದೆ, ಒಂದ್ ವರ್ಷದಲ್ಲಿ ಸ್ಕೀಮ್ ಕಂಪ್ಲೀಟ್ ಮಾಡಕ್ಕೆ ಸಾಧ್ಯ? ಹರಿಬರಿ ಮಾಡಿದ್ರೆ ಕಳಪೆ ಕೆಲಸ ಆದ್ರೆ ಜವಾಬ್ದಾರಿ ಯಾರು? ಕೆಲಸ ಮಾಡಿದ್ರೆ ಯಾರು ಜವಾಬ್ದಾರು? ಈ ನಮ್ಮ ಕಾಯಂ ಸ್ವರೂಪಿ ಸ್ಕೀಮ್ ಇದೆ. ಕಾಯಂ ಸ್ವರೂಪಿ ಸ್ಕೀಮ್ ಸಲುವಾಗಿ ಕೆಲಸ ಮಾಡ್ಲಿಕ್ಕೆ 45 ಕಿಲೋಮೀಟರ್ ಪೈಪ್ಲೈನ್ ಇದೆ, 45 ಕಿಲೋಮೀಟರ್. ಆಮೇಲೆ ಮುಂಚೆ ಇತ್ತು, ತಾವು ಚೇಂಜ್ ಮಾಡಿರಿ. ಚೇಂಜ್ ಯಾಕೆ ಮಾಡಿರಿ? ಕಾಂಟ್ರಾಕ್ಟರ್ ಹೆಲ್ಪ್ ಮಾಡಕ್ ಮಾಡಿರಿ ಗೊತ್ತಿಲ್ಲ. ನಾನು ಯಾವ ಎಸ್ಟಿಮೇಟ್ ಇದ್ದೇ ಬೇಕು, ಚೇಂಜ್ ಮಾಡಕ್ ನಾನು ಬಿಡಲ್ಲ. ಯಾಕೆ ಚೇಂಜ್ ಮಾಡಿದ್ರಿ? ತಾವು ಇವ್ರನ್ನ ಹೇಳ್ಬೇಕು. ಅಂದ್ರೆ ತಾವು ನೋಡ್ರಿ, ಎಲ್ಲಿ ಫಾರೆಸ್ಟ್, ಎಲ್ಲಿ ಫಾರೆಸ್ಟ್ ಅವ, ಎಲ್ಲಿ ತಾವು 5 ಲಕ್ಷ ಟಾಕಿ ಕಟ್ತಾ ಇದ್ರಿ, ಎಲ್ಲಿ ಬಿ ಫಾರೆಸ್ಟ್ ಜಾಗ, ಎಲ್ಲಿಂದ ಪೈಪ್ ಹೋಗ್ತಾ ಎಲ್ಲಿ ಬಿ ಫಾರೆಸ್ಟ್ ಜಾಗ, ಎಲ್ಲಿ ವ್ಯತ್ಯಾಸ ಆಗಿಲ್ಲ. ಎಲ್ಲಿ ಯಾಕೆ ವ್ಯತ್ಯಾಸ ಆಯ್ತು? ನಮ್ ಕ್ವಶನ್. ಎಲ್ಲಿ 5 ಲೀಟರ್ ಟಾಕಿ ನಾವು ಸ್ಟೋರ್ ಮಾಡ್ತಾ ಇದೀವಿ, ಎಲ್ಲಿ ಬಿ ಫಾರೆಸ್ಟ್ ಜಾಗ ಇದೆ, ಎಲ್ಲಿ ಪೈಪ್ಲೈನ್ ಹೋಗ್ತಾ ಇದೆ, ಎಲ್ಲಿ ಫಾರೆಸ್ಟ್ ಜಾಗ ಇದೆ. ಅದಕ್ಕಾಗಿ ಎಸ್ಟಿಮೇಟ್ ನಲ್ಲಿ ಬೇರೆ ರೂಟ್ ಇದೆ, ಮಾಡ್ಲಕ್ಕ ಬೇರೆ ಮಾಡ್ತಾ ಇದ್ರಿ. ಈ ನಮ್ಮ ನಡೆಯಲ್ಲ. ಎಸ್ಟಿಮೇಟ್ ಪ್ರಕಾರ ಹಳೆ ಏನ್ ಮಂಜೂರಾಗಿದೆ, ಯಾವ ಲೈನ್ ಇದೆ, ಎಲ್ಲಿಂದ ಮಾಡಿದ್ರಿ, ಈ ತರ ನಮ್ಗೆ ಬೇಕು.
ಆಮೇಲೆ ತಾವು ನಮ್ಮ ರೈಟಿಂಗ್ನಲ್ಲಿ ಬರಬೇಕು, ಯಾಕಂದ್ರೆ ಸರ್ಕಾರ ಅವರು ಏನ್ ಮಾಡ್ತಾರೆ ಗೊತ್ತಿಲ್ಲ. ಆಮೇಲೆ ಒಂದ್ ವರ್ಷದಲ್ಲಿ ರೇಟ್ ಜಾಸ್ತಿ ಆಗುತ್ತೆ. 2023ರಲ್ಲಿ ರೇಟ್ ಬೇರೆ ಇತ್ತು. ಆಮೇಲೆ 2024 ರೇಟ್ ಬೇರೆ ಇದೆ, 2025 ಇದೆ. ಯಾವ ತರ ಅಡ್ಜಸ್ಟ್ ಮಾಡ್ತೀರಿ?
ಇಲ್ಲ ಸರ್, ಅವ್ರಿಗೆ
ಕೊಡೋದಿಲ್ಲ.
ಲಾಸ್ಟ್ ಟೈಮ್ ಮಾಡ್ಬೋದು ಸರ್, ಲಾಸ್ಟ್ ಟೈಮ್ ಮಾಡ್ಬೋದು.
ಹಾ, ಹಿಂಗೆ ಹೇಳ್ತೀರಿ, ಆಮೇಲೆ ಏನಾದ್ರು ಗೊತ್ತಿಲ್ಲ ನಮ್ದು. ನಮ್ದು ಒಂದ್ ವರ್ಷ ಲೇಟ್ ಯಾಕೆ? ಯಾವ್ಯಾವ ಡಯಾಗ್ರಾಮ್ ಯಾವ್ಯಾವ ತರ ಮಾಡಕ್ಕೆ ಇದೆ ಇದೆ ಲೇಟ್ ಇದೆ ಪೂರ.
ಎಷ್ಟು ಕಿಲೋಮೀಟರ್ ಸರ್?
45 ನಾ 45 ಕಿಲೋಮೀಟರ್.
ಹಾಂ ಸರ್.
ಎಷ್ಟು ಅಮೌಂಟ್ ಎಷ್ಟಿದೆ ಸರ್?
84 ಕೋಟಿ ವಿಲೇಜ್ ಬರುತ್ತೆ.
ಎಷ್ಟು ಸರ್ ಟೋಟಲ್ ವಿಲೇಜಸ್?
ಕಮಾನಗರ ಮತ್ತು ಔರಾದ್ ಪಟ್ಟಣಗೆ ಮತ್ತು ಕಮಾನಗರ್ಗೆ ಜೊತೆಗೆ ಒಳಗೂ 6 ವಿಲೇಜ್ ಬರ್ತಾ ಇದೆ. ಅವರು ಪ್ಲೇಟ್ ಇಟ್ಟು 2 ವರ್ಷದಲ್ಲಿ ಮುಗಿಬೇಕು. ಎಲ್ಲಿದೆ?
According to 2023.
ಹಾ, ಅವ್ರದ್ದು ಆಲ್ರೆಡಿ 1 ವರ್ಷ ಲೇಟ್ ಆಗಿದೆ. ಈ ಜಿಯೋ ಎಲ್ಲಿದೆ ನೋಡಿ, ಜಿಯೋ ಕಾಪಿ ಕೊಡ್ತೀನಿ ತಮಗೆ, ಜಿಯೋ ಕಾಪಿ ಕೊಡ್ತೀನಿ.
ಈಗ ಎಷ್ಟು ಪರ್ಸೆಂಟ್
ಯಾವ ತರ ಜಾಕ್ಯೂಲ್ ಯಾವ ತರ ಮಾಡಬೇಕು, ಕ್ವಾಲಿಟಿ ಅದು ಎಲ್ಲ ಇಲ್ಲಿದೆ, ಕಾಪಿ ಕೊಡ್ತೀನಿ ತಮಗೆ.
ಕಾಮಗಾರಿ ಎಷ್ಟು ಪರ್ಸೆಂಟ್ ಆಗಿದೆ ಸರ್ ಈಗ?
ಒನ್ ಬಿ ಆಗಿಲ್ಲ ಕಾಮಗಾರಿ, ಒನ್ ಬಿ ಆಗಿಲ್ಲ.
ಏನು ಸರ್ ರೀಸನ್ ಏನು ಹೇಳ್ತಾರೆ?
ಏ ಒನ್ ಬಿ ಆಗಿಲ್ಲಪ್ಪ, ಮಾಡಿದಿರಿ.
ಇಲ್ಲ ಆಗಿಲ್ಲ ಸರ್.
ಸಪ್ಲೈ ಟು ಔರಾದ್ ಟೌನ್ ಮತ್ತು ಕಮಾನಗರ್ ಅಂಡರ್ ಅಮೃತ್ ಯೋಜನೆ 2.0. ಔರಾದ್ ಪಟ್ಟಣದ್ದು ಬಹಳ ದಿವಸ ಬೇಡಿಕೆ ಇತ್ತು. 2008 ಶಾಸಕ ಆದ್ಮೇಲೆ ಔರಾದ್ ಪಟ್ಟಣ ಮಹಾಜನತ ಅವರು ಪದೇ ಪದೇ ನೀರಿನ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಬಹಳ ಆಗ್ತಾ ಇದ್ದು. ಮುಂಚೆ ಬೋರೋಳಿಯಿಂದ ನಾನು ಸರಬರಾಜು ಮಾಡ್ತಾ ಇದ್ದೀವಿ. ತೆಗಂಪುರ್ ಟ್ಯಾಂಕಿಂದ ನಮ್ಮ ಔರಾದ್ ತೆಗಂಪುರ್. ಆದ್ರೆ ಕೂಡ ಮಾರ್ಚ್ ಬಂದ್ರೆ ಜನವರಿಯಿಂದ ಬಹಳ ಸಿಟಿಗೆ ಕೊರತೆ ಆಗ್ತಾ ಇದ್ದು. ಅವರು ಒಂದೇ ಬೇಡಿಕೆ ಇತ್ತು, ಕಾರಂಜೆಯಿಂದ ಔರಾದ್ಗೆ ನೀರು ಸರಬರಾಜು ಮಾಡಬೇಕು. ನಾನು ಮುಂಚೆ 10 ವರ್ಷ ಕೆಳಗೆ ಟ್ರೈ ಮಾಡಿದ್ದೀನಿ. ಈ ಟೈಮ್ನಲ್ಲಿ ಕಾರಂಜೆಯಿಂದ ಔರಾದ್ ಆಗಿಲ್ಲ. 2013ರಿಂದ 18 ಟೈಮ್ನಲ್ಲಿ ಬಹಳ ಪ್ರಯತ್ನ ಮಾಡ್ತೀವಿ, ಆಗಿಲ್ಲ. ಆಮೇಲೆ ಆಂಧ್ರದಿಂದ ಔರಾದ್ಗೆ ನಾನು ನಮ್ಮ ಸರ್ಕಾರ ಟೈಮ್ನಲ್ಲಿ 30 ಕೋಟಿ ಮಂಜೂರು ಮಾಡಿ ಅವರ ಹಲ್ಲಾಳಿಯಿಂದ ಕಾರಂಜ, ಮಾಂದ್ರಾಯಿಂದ ಹಲ್ಲಾಳಿಯಿಂದ ಔರಾದ್ಗೆ ಮಾಡಿದ್ವಿ. ಆದ್ರೆ ಕೂಡ ಜನವರಿ ಆದ್ರೆ ಮಾಂದ್ರನಲ್ಲಿ ನೀರಿರಲ್ಲ. ಅದಕ್ಕಾಗಿ ವಾಪಸ್ ಪಟ್ಟಣ ಪಂಚಾಯತು ಎಲ್ಲ ಅವ್ರು ಹೇಳಿದ್ರು, ಸರ್ ಈ ಮಂದ್ರಾಯಿಂದ ಹಲ್ಲಾಳಿಯಿಂದ ಸಾಕಾಗಲ್ಲ, ಕಾರಂಜಿಂದೇ ಮಾಡಬೇಕು. ಅದಕ್ಕಾಗಿ ಕಾರಂಜೆಯಿಂದ ಔರಾದ್ ಮತ್ತು ಕಮಾನಗರ ಪಟ್ಟಣಕ್ಕೆ ನೀರು ಸರಬರಾಜು 2023ರಲ್ಲಿ ನಮ್ಮ ಸರ್ಕಾರ ಅವಧಿಯಲ್ಲಿ ಕ್ಯಾಬಿನೆಟ್ನಲ್ಲಿ ಅನುಮತಿ ಮಾಡಿ ನಮ್ಮ ಮುಖ್ಯಮಂತ್ರಿ ರಿಕ್ವೆಸ್ಟ್ ಮಾಡಿ ಮಂಜೂರು ಮಾಡಿದ್ರು. ಮಂಜೂರಾದ ಮೇಲೆ 2023ರಲ್ಲಿ ಮಂಜೂರಾಗತ್ತೆ 84 ಕೋಟಿ ವೆಚ್ಚದಲ್ಲಿ. ಆಮೇಲೆ 2023ರಲ್ಲಿ ಸರ್ಕಾರ ಬದಲಾವ ಆಗತ್ತೆ, ಬೇರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ನಾವು ಪದೇ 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 ನಾನು ಮಾತಾಡ್ತಾ ಇದ್ದೀನಿ, ಮಂತ್ರಿ ಅಂತ ಮಾತಾಡ್ತಾ ಇದ್ದೀನಿ. ಟೆಂಡರ್ಗೂ ಒಂದ್ ವರ್ಷ ಲೇಟು, ಒಂದ್ ವರ್ಷ ಟೆಂಡರ್ ಮಾಡ್ಲಕ್ಕ ಲೇಟು, ಆಮೇಲೆ ಟೆಂಡರ್ ಆದ್ಮೇಲೆ ಒಂದ್ ವರ್ಷ ಲೇಟು. ನಮ್ಗೆ ಯಾಕೆ ಹಿಂಗಾಗ್ತಾ ಇದೆ? ನಾವು ಚೀಫ್ ಇಂಜಿನಿಯರ್ಗೆ ಮಾತಾಡಿದ್ದೀನಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಮಾತಾಡಿದ್ದೀನಿ, AW ಎಲ್ಲ ಯಾರು ಸರಿಯಾಗಿ ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ಸರಿಯಾಗಿ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಅದಕ್ಕಾಗಿ ತಮ್ಮ ಮುಖಾಂತರ ನಾವು ಈ ಎಲ್ಲ ಯಾವ ತರ ಆಗಿದೆ ಹೇಳಬೇಕು. ಅದಕ್ಕಾಗಿ ಇಲ್ಲಿ ಎಲ್ಲ ಕರೆದೀನಿ. ನಮ್ಮ ಔರಾದ್ ಪಟ್ಟಣ ಮತ್ತು ಕಮಾನಗರ ಪಟ್ಟಣಕ್ಕೆ ನೀರು ಸಲುವಾಗಿ ಎಷ್ಟೊಂದು ಮಾಡಿದ್ರೆ ಕೂಡ ಸರ್ಕಾರ ಯಾರೇ ಇರಲಿ, ಈ ಜನರ ಕೆಲಸ, ಈ ಪ್ರಭು ಚವ್ಹಾಣ್ ಕೆಲಸ ಇಲ್ಲ, ಈ ಔರಾದ್ ಮಹಾಜನತಾ ಕೆಲಸ, ಬಹಳ ಇಂಪಾರ್ಟೆಂಟ್ ಕೆಲಸ. ಆದ್ರೆ ಕೂಡ ಕಾಂಗ್ರೆಸ್ ಸರ್ಕಾರವು ಎರಡೆರಡು ವರ್ಷ ಲೇಟ್ ಯಾಕೆ ಮಾಡ್ತಾ ಇದ್ದಾರೆ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದಾರೆ ನಮ್ಗೆಲ್ಲ ಸರಿ ಇದೆ, ದುಡ್ಡು ಕೊರತೆ ಇಲ್ಲ, ಎಲ್ಲ 5 ಗ್ಯಾರಂಟಿ ಚಾಲು ಮಾಡಿದ್ರಿ, ಎಲ್ಲ ಯೋಜನೆ ಬಂದ್ ಆಗ್ತಾ ಇದೆ, ಜನರಿಗೆ ಕುಡಿಯಾಕ ನೀರು ಕೊಡ್ತಾ ಇಲ್ಲ. ನಾನು 2 ಲೀಟರ್ ಬರ್ತೀನಿ, ಮಂತ್ರಿಗೆ ಭೇಟಿ ಆಗಿದ್ದೀನಿ, ಎಲ್ಲ ಮಾಡಿದ್ರೆ ಕೂಡ ಲೇಟು. ಆಮೇಲೆ ಈ ಟೋಟಲ್ ಅನುದಾನ 84 ಕೋಟಿ 81 ಲಕ್ಷ ಇದೆ. ಅಗ್ರಿಮೆಂಟ್ ಡೇಟ್ 18/1/2024, 2 ವರ್ಷ ಲೇಟ್ ಮಾಡ್ಯಾರ.
ಟೆಂಡರು ಆಮೇಲೆ agency MN Ramesh Engineering and Construction Tumakuru ಅವ್ರಿಗೆ ಈ ಗುತ್ತಿಗೆ ಆಗಿದೆ. ಕಾಮಗಾರಿ ಇವರು ಈ ನಮ್ಮದು 011.7 ಅವರೇ TMC 017 point 0.17 ಈ TMC ನಮ್ಮದು ಡಿಮಾಂಡ್ ಇದೆ.
ಹಾಂ sir. ಡಿಮ್ಯಾಂಡ್ ಇದೆ.
ಆಮೇಲೆ
0.17.
0.17 TMC sir.
0.17 TMC. ಆಮೇಲೆ ತಾವು ಟೆಂಡರ್ ಹೇಳಿದ್ರಿ 2 ವರ್ಷ ಕೆಲಸ ಮಾಡ್ಲಿಕ್ಕೆ ಅವಧಿ ಬೇಕು. 1 ವರ್ಷ ಪೂರ್ಣ ಆಗಿದೆ. ಈ 1 ವರ್ಷದಲ್ಲಿ ಏನ್ ಮಾಡ್ತೀರಿ? ರಾತ್ರಾತ್ ಕೆಲಸ ಮಾಡ್ತೀರಿ, ಕಳಪೆ ಕೆಲಸ ಮಾಡ್ತೀರಿ. ಯಾಕಂದ್ರೆ ನಾನು ಯಾವ ಕಾರಣ ಬಿಡಲ್ಲ. ತಾವು ನೋಡ್ರಿ, ನಮ್ಮ ಜನತಾ ಪರವಾಗಿ ಸರ್ಕಾರಕ್ಕೆ ಪದೇ ಪದೇ ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಎಲ್ಲಾ ಸ್ಕೀಮು, ಕೆರೆ ತುಂಬೋ ಸ್ಕೀಮ್ ಬಿ ನಮ್ಮ ಟೈಮ್ನಲ್ಲಿ 500 ಕೋಟಿ ಮಂಜೂರು ಮಾಡಿದ್ದೀನಿ. 200 ಕೋಟಿ ವೆಚ್ಚದಲ್ಲಿ ರಿಲೀಸ್ ಆಗಿದೆ, ಟೆಂಡರ್ ಕೂಡ ಆಗಿದೆ. ಈ ಸರ್ಕಾರ ಅವು ಬಿ ಕ್ಯಾನ್ಸಲ್ ಮಾಡಿದೆ, ವಾಪಸ್ ಮಾಡ್ತೀನಿ. ಯಾಕೆ ನಮ್ಮ ಅರ್ಥ ಆಗ್ತಾ ಇಲ್ಲ? ಅವರ ಮಹಾಜನತಾ ಅವ್ರು ಏನ್ ಮಾಡ್ಯಾರ ನಮ್ಗೆ ಹೇಳಕ್ ಆಗ್ತಾ ಇಲ್ಲ. ಅದಕ್ಕಾಗಿ ಈ ತಾವು ಹೇಳಿದ್ರಿ 5 ವರ್ಷ ಮೇಂಟೆನೆನ್ಸ್ ಇರುತ್ತೆ. ಆಮೇಲೆ ಯಾವ ತರ ಕೆಲಸ ತಾವು ಮಾಡ್ತಾ ಇದ್ದೀರಿ? ನಮ್ಮ ಒಂದೇ ಬಹಳ ನೋವಾಗಿದೆ. ನಮ್ಮ ಜನ ಯುವತ ಬೇಸಿಗೆ ಬಂದಿದೆ, ಇದರಿಂದ ಔರಾದ್ನಲ್ಲಿ ನೀರೇ ಇಲ್ಲ, ಹೊಟ್ಟೆ ನೀರಿಲ್ಲ. ಹೀಗಿದ್ರೆ ತಾವು ಸರಿಯಾಗಿ ಟೈಮ್ ಆದ್ರೆ ಈ 2 ವರ್ಷದಲ್ಲಿ ನೀರು ಸಿಗೋಗಿತ್ತು. ಇಲ್ಲ, ಅಮರೇಶ್ವರ ಯಾತ್ರಾ ಇದೆ. ನಮ್ಮ ಅಮರೇಶ್ವರ ಯಾತ್ರಾ ಬಹಳ ದೊಡ್ಡ ಯಾತ್ರಾ ಇರುತ್ತೆ. ಇಡೀ ಕರ್ನಾಟಕಕ್ಕೂ ತೆಲಂಗಾಣ, ಮಹಾರಾಷ್ಟ್ರ ಎಲ್ಲ ಜನ ಬರ್ತಾರೆ, ಲಾಖೋ ಭಕ್ತರು ಬರ್ತಾರೆ. ಅವ್ರಿಗೆ ಕುಡಿಯಕ್ಕೆ ನೀರಿಲ್ಲ. ಕಾರಣ ಅಂದ್ರೆ ಸರ್ಕಾರ ಆ ಕಡೆಯಿಂದ ಲೇಟ್ ಆಗಿದೆ. ಅದಕ್ಕಾಗಿ ನಾವು ಆಮೇಲೆ ಯಾವ ತರ ತಾವು total contractor, chief engineer, executive engineer meeting ಮಾಡ್ತೀನಿ ಹೇಳಿದ್ರಿ. ನಾನು ಕರೆಸಿ ಈಗ ಒಂದೇ ಮೀಟಿಂಗ್ ಆಗಿಲ್ಲ, ಯಾರು ಮೀಟಿಂಗ್ ಮಾಡಿಲ್ಲ, ತಾವು ಕೂಡ ರಿಸ್ಪಾನ್ಸ್ ಮಾಡ್ತಾ ಇಲ್ಲ, ಇಂಜಿನಿಯರ್ ಮಾಡ್ತಾ ಇಲ್ಲ. ನಾನೊಂದು ಯಾರಿಗೆ.